ತುಂಬಾ ಚೆನ್ನಾಗಿದೆ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಅಟೆಂಪ್ಟ್ ಚೆನ್ನಾಗಿ ಮಾಡಿದ್ದಾರೆ.
Thank you madam. ಹೇಗಿತ್ತು?
ಚೆನ್ನಾಗಿದೆ, ಸ್ಯಾಟಿಸ್ಫೈಡ್.
ಮೇಡಮ್?
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದೇ ಕ್ಲೈಮ್ಯಾಕ್ಸ್ ಅಲ್ಲಿ ಹೀರೋ ಸಾಯ್ಬಾರ್ದಿತ್ತು ಅಂದ್ರೆ ತುಂಬಾ ಬೇಜಾರಾಯ್ತು. ಅಂದ್ರೆ ಇವಾಗ ನಮ್ ಪಾರ್ಟ್ ಅಂದ್ರೆ ನಮ್ ಫ್ಯಾಮಿಲಿ ಅಂದ್ರೆ ನಮ್ಮ ಲೈಫ್ ಅಲ್ಲಿ ಹೇಗಿದ್ಯೋ ಅದೇ ತರ ಅನ್ಸ್ತು. ನಮ್ ಲೈಫ್ ನಾವು ರಿಯಲ್ ರೀಲ್ ಆಗಿ ನೋಡ್ದಂಗಿತ್ತು ಅಷ್ಟೇ. ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಹೀರೋನ ಸಾಯಿಸ್ಬಾರ್ದಾಗಿತ್ತು, ಅದೊಂದೇ. ಕಾಮಿಡಿ ಅಂತೂ ಎಕ್ಸಲೆಂಟ್, ಚೆನ್ನಾಗೈತೆ. ಸೂಪರ್ ಹಿಟ್ ಆಗಲಿ ನಮ್ ಜಯರಾಮಣ್ಣನ ಮೂವಿ. ಇನ್ನ ನೂರ್ ಫಿಲಂ ತೆಗಿಲಿ. ಆಲ್ the best ಆ ಟೀಮ್ಗೆಲ್ಲ, ಆಲ್ the best.
Thank you.
ಚೆನ್ನಾಗಿತ್ತು ಮೂವಿ, ಕಾಮಿಡಿ ಇತ್ತು, ಫ್ಯಾಮಿಲಿ ಎಂಟರ್ಟೈನಿಂಗ್, ಚೆನ್ನಾಗಿದೆ.
Thank you.
Super ಆಗಿತ್ತು.
Thank you.
ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡಂಗಿದೆ. ಓಕೆ.
ಮೂವಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಆ ಮೋಕ್ಷಿತ್ ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
Thank you.
Hundred days ಓಡ್ಲಿ, ಆಲ್ the best.
ಚೆನ್ನಾಗಿದೆ, ನೋಡ್ಬೋದು, ಫ್ಯಾಮಿಲಿ ಕುತ್ಕೊಂಡು ನೋಡೋ ತರ ಇದೆ.
Thank you madam. ಹೇಗಿತ್ತು?
ಮೂವಿ ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಎಲ್ಲಾರು ನೋಡ್ಬೋದು.
ಏನ್ ಇಷ್ಟ ಆಯ್ತು ನಿಮ್ಗೆ? ಏನ್ ಇಷ್ಟ ಆಯ್ತು?
ಅಂದ್ರೆ ಎಲ್ಲಾನು ಇಷ್ಟ ಆಯ್ತು, ಮೂವಿ ತುಂಬಾ ಚೆನ್ನಾಗಿದೆ.
Thank you madam. ಹೇಗಿತ್ತು ಮೂವಿ?
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು. ಈಗಿನ ಜನರೇಷನ್ಗೆ ಬೇಕಾಗಿರೋದು ಮೆಸೇಜ್ಗಳು ತುಂಬಾ ಚೆನ್ನಾಗಿದೆ. ಮತ್ತೆ ಗಂಡ ಹೆಂಡತಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ಅದಕ್ಕೆ ಹೆಂಡ್ತಿನ ಯಾವತ್ತು ಇದ್ರೂನು ಹೆಂಡ್ತಿನೇ ಕಡೆ ಕಡೆವರೆಗೂ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ.
Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿ ಫ್ಯಾಮಿಲಿ ತಗೊಂಡು.
Thank you.
ತುಂಬಾ ಚೆನ್ನಾಗಿತ್ತು. Love the movie and especially the ಕತೆ ಕತೆ Middle Class Ramayana ಅನ್ನೋದಕ್ಕೆ ಮಿಡಲ್ ಕ್ಲಾಸ್ ಅಲ್ಲಿ ಡೈಲಿ ಲೈಫಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನ ಆನೆಸ್ಟ್ ಆಗಿ ತೋರಿಸಿದ್ದಾರೆ. ತುಂಬಾ ಇಷ್ಟ ಆಯ್ತು. ನನ್ನ ಬೇಬಿ ಆಕ್ಟಿಂಗ್, mokshita ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಸೌಂದರ್ಯ ಅನ್ನೋದು, ಲೈಕ್ I said before, ಸೌಂದರ್ಯ ಅನ್ನೋದು ಹೃದಯದ್ದು, it's not about colour ಅನ್ನೋದನ್ನ ರಾ ಆಗಿ ತೋರಿಸ್ಕೊಟ್ಟಿದ್ದಾರೆ. Loved it. Middle Class Ramayana all the best.
Movie ತುಂಬಾ ಚೆನ್ನಾಗಿದೆ. ಕಾಮಿಡಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಜಗಪ್ಪಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೋಕ್ಷಿತ್ ಅವರು ಹೀರೋ, ಎಲ್ರು ಕ್ಯಾರೆಕ್ಟರ್. ನಾನು ಒಂದ್ ಸಣ್ಣ ಪಾತ್ರ ಮಾಡಿದೀನಿ. ಸೊ ತುಂಬಾ ಚೆನ್ನಾಗಿದೆ, ನಿಮ್ಗಂತೂ ಎಂಜಾಯ್ ಆಗುತ್ತೆ. ಸೊ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ದಯವಿಟ್ಟು ಎಲ್ರು ಬಂದು ಥಿಯೇಟ್ರಿಗೆ ಮೂವಿ ನೋಡಿ.
ಮಿಡಲ್ ಕ್ಲಾಸ್ ಲೈಫ್ ಅಲ್ಲಿ ಮಿಡಲ್ ಕ್ಲಾಸ್ ಯಾವ ತರ ಇದೆ ಅನ್ನೋದು ಒಂದು ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮಿಡಲ್ ಕ್ಲಾಸ್ ಅವ್ರ ಮೈಂಡ್ ಸೆಟ್ ಯಾವ ತರ, ಮಿಡಲ್ ಕ್ಲಾಸ್ ಅವ್ರು ಯಾವ ತರ ಯೋಚನೆ ಮಾಡ್ತಾರೆ ಅನ್ನೋದು ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ.
ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ ಮಿಡಲ್ ಕ್ಲಾಸ್ ಸಿನಿಮಾ.
ಪಿಕ್ಚರ್ ಚೆನ್ನಾಗಿದೆ, ಬಂದು ನೋಡಿ.
ಚೆನ್ನಾಗಿದೆ, ಮೂವಿ ಸಪೋರ್ಟ್ ಮಾಡಿ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಆಕ್ಚುಲಿ ಬಂದ್ ನೋಡಿದ್ರೆ ಗೊತ್ತಾಗುತ್ತೆ, ನೋಡ್ದಲ್ಲೇ ಏನೋ ಗೊತ್ತಾಗಲ್ಲ. ಕಾಮಿಡಿನೂ ಚೆನ್ನಾಗಿದೆ, ಮೀನಿಂಗ್ಫುಲ್ ಆಗಿ ಮೂವಿ ತೆಗ್ದಿದ್ದಾರೆ, ಚೆನ್ನಾಗಿದೆ, ಎಲ್ಲ ಬಂದ್ ನೋಡಿ.
ಮೂವಿ ಹೇಗಿತ್ತು ಅನ್ನೋದಕ್ಕಿಂತ ಬಂದು ಫೀಲ್ ಮಾಡಿ ಎಲ್ಲರೂ. ಯಾಕಂದ್ರೆ ಎಲ್ಲಾ ಮಿಡಲ್ ಕ್ಲಾಸ್ ಅವ್ರಿಗೂ ಸಖತ್ ಕನೆಕ್ಟ್ ಆಗುವಂತ ಸಿನಿಮಾ. ಅಂಡ್ ಆಲ್ಸೋ ಲಿರಿಕ್, ನೀವು ಸಾಂಗ್ ಕೇಳಲೇಬೇಕು. ಅದು ಥಿಯೇಟರ್ ಎಫೆಕ್ಟ್ ಅಲ್ಲಿ ಕೇಳಿದ್ರೇನೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕೇಳಿಸುತ್ತೆ. ಸೊ ನಮ್ಮ ದಿನಿ ಅವರು ಅದನ್ನ ಬರ್ದಿರೋದು. ಸೊ ಹಾಗಾಗಿ ನಮ್ಮ ಧನುಷ್ ಸರ್ ನಿರ್ದೇಶನ ಮಾಡಿದ್ದಾರೆ. ಸೊ ನಾವು ನಾವೊಂಥರ ಕುಟುಂಬ, ಒಂದು ಒಳ್ಳೆ ಫ್ಯಾಮಿಲಿ ಫ್ಯಾಮಿಲಿಯಲ್ಲಿ ಇದ್ವಿ. ಸೊ ಫ್ಯಾಮಿಲಿ ಅಂಡ್ ಫ್ಯಾಮಿಲಿ ಸಮೇತ ಬನ್ನಿ.
ಮ್ಯಾಮ್, ಯಜಮಾನ್ರ ಆಕ್ಟಿಂಗ್ ಎಲ್ಲ ಹೇಗೆ ಅನ್ಸ್ತು? ಓಕೆ, ಚೆನ್ನಾಗಿ ಮಾಡಿದ್ದಾರೆ.
ಹೇಗೆ ಅನಿಸ್ತು?
ನನ್ನ ಫಸ್ಟ್ ಸಿನಿಮಾ ಜನದ ಮಧ್ಯೆ ಕುತ್ಕೊಂಡು ನೋಡೋದು ಒಂಥರ ಭಯ ಆಗುತ್ತೆ. ಅಂದ್ರೆ ಆ, ಅಂದ್ರೆ ಜನಕ್ಕೆ ಇಷ್ಟ ಆಗುತ್ತೋ ಇಲ್ವೋ ಅನ್ನೋ ಒಂದು ಭಯ ಇರುತ್ತೆ ನನ್ನಲ್ಲಿ. ಬಟ್ ನೋಡಿದವ್ರು ಎಲ್ಲರೂ ಪಾಸಿಟಿವ್ ರಿವ್ಯೂ ಕೊಡ್ತಾ ಇದ್ದಾರೆ. ಇದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ನನ್ ಜನ ಎಂಜಾಯ್ ಮಾಡೋದನ್ನ ನಾನ್ ಪಕ್ಕ ಕುತ್ಕೊಂಡು ಫೀಲ್ ಮಾಡಿದೀನಿ, ಕಾಮಿಡಿಗಳಿಗೆ ನಗ್ತಾ ಇದ್ದಿದ್ದು. ಅಂಡ್ ಲಾಸ್ಟ್ ಸೀನ್ ಅಲ್ಲಿ ಅವರು ಅಳ್ತಾ ಇದ್ದಾರೆ. ಲಾಸ್ಟ್ ಅಲ್ಲಿ ಕಣ್ಣೀರ್ ಹಾಕಿದ್ದನ್ನು ನಾನು ನೋಡ್ದೆ. ಅವ್ರು ಕಣ್ಣೀರ್ ಹಾಕ್ತಿದ್ದಾರೆ ಅಂತಂದ್ರೆ ಎಸ್, ನಮ್ ಪರ್ಫಾರ್ಮೆನ್ಸ್ ಅವ್ರಿಗೆ ಇಷ್ಟ ಆಗಿದೆ, ಅವ್ರಿಗೆ ಟಚ್ ಆಗಿದೆ ಅನ್ನೋದಂತೂ ಫೀಲ್ ಆಗುತ್ತೆ. ಸೊ ಇದೊಂಥರ ಹೇಳದ್ನಲ್ಲ, ಇದು ನನ್ನ ಫಸ್ಟ್ ಸಿನಿಮಾ, ನಂತರ ಹೊಟ್ಟೆಲ್ ಚಿಟ್ಟೆ ಬಿಟ್ಟಿರೋ ಫೀಲಿಂಗ್ ಇವತ್ತು ಅದು ಎಲ್ರಿಗೂ ಅಂದ್ರೆ ಇದು ತೆರೆ ಮೇಲೆ ಬಂದಿದೆ. ಜನ ಕೂಡ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡಿದ್ದಾರೆ ಅದನ್ನ. ಇದೇ ಇದೇ ರೀತಿ ಇದು ಅಂದ್ರೆ ಒಳ್ಳೆ ಮೌತ್ ಪಬ್ಲಿಸಿಟಿ ಆಗಿ ಎಲ್ಲರಿಗೂ ಇದು ಆ, ಅಂದ್ರೆ ಸಿನಿಮಾ ಬಗ್ಗೆ ವರ್ಡ್ ಸ್ಪ್ರೆಡ್ ಆಯ್ತು ಅಂತಂದ್ರೆ ಅವ್ರುಗಳು ಬಂದು ಸಿನಿಮಾನ ನೋಡಿ ಯಶಸ್ವಿಗೊಳಿಸಿದ್ರೆ ಅದು ಇನ್ನೂ ಖುಷಿ ಆಗುತ್ತೆ. And thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ನೀವೆಲ್ಲರೂ ಪಾಪ ಸೋಷಿಯಲ್ ಮೀಡಿಯಾ ಅಲ್ಲಿ ನಮ್ ಸಿನಿಮಾ ಬಗ್ಗೆ ರಿವ್ಯೂಸ್ಗಳು ಹಾಕ್ತಾ ಇದ್ದೀರಾ, ಪೋಸ್ಟ್ ಮಾಡ್ತಾ ಇದ್ದೀರಾ. Thank you, thank you so much. And ಇಲ್ಲಿ ಯಾರ್ಯಾರು ಇವತ್ತು ಬಂದಿ ಇವತ್ತು ಯಾರ್ಯಾರು ಇಲ್ಲೆಲ್ಲ ಬಂದಿದಾರೋ ಅವ್ರೆಲ್ರಿಗೂ thank you, thank you so much, because first day first show ನಮಗೋಸ್ಕರ ಬಂದಿದ್ದಾರೆ ಸಿನಿಮಾ ನೋಡಕ್ಕೆ. Thank you ನಿಮ್ಮೆಲ್ರಿಗೂ. ಯಾಕೆ ಅಂತಂದ್ರೆ ಸೀರಿಯಲ್ಗಳ ನಾವು ಸೀರಿಯಲ್ ಮಾಡ್ಲಿ, ರಿಯಾಲಿಟಿ ಶೋ ಮಾಡ್ಲಿ, ನಾವು ಟಿವಿ ಆನ್ ಮಾಡಿದ ತಕ್ಷಣ ಬಂದ್ಬಿಡ್ತೀವಿ, ಮನೇಲಿ ಕಾಣಿಸ್ಕೋತೀವಿ. ಆದ್ರೆ ನಮ್ಮನ್ನ ಇಷ್ಟಪಟ್ಟು ನಮ್ಗೋಸ್ಕರ ಥಿಯೇಟರ್ಗೆ ಬರೋದಿದೆಯಲ್ಲ, ಅದು ತುಂಬಾನೇ ದೊಡ್ಡ ವಿಷಯ. ಬಟ್ ಆ ಇಷ್ಟು ಜನ ನನ್ಗೋಸ್ಕರ ಬಂದಿರೋದನ್ನ ನೋಡಿ, ಅಲ್ಲ ಸಾರಿ, ನಮ್ಮ ಸಿನಿಮಾಗೋಸ್ಕರ ಬಂದಿರೋದನ್ನ ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ಲೀಸ್ ನಿಮಗೆ ಸಿನಿಮಾ ಇಷ್ಟ ಆದಲ್ಲಿ ಹಾನೆಸ್ಟ್ ರಿವ್ಯೂನ ನಮಗ್ ಕೊಡಿ. ಹಾಗೆ ಜನಕ್ಕೂ ಇದನ್ನ ಸ್ಪ್ರೆಡ್ ಮಾಡಿ, ನೋಡದೇ ಇರೋರು ಬಂದು ನೋಡೋ ಹಾಗೆ ಮಾಡಿ. Thank you so much. ನಮ್ಮಮ್ಮ ಎಮೋಷನಲ್ ಆದ್ರು, ಇವರು ಯಾರು ಇವರು ನೋಡಿ ಸ್ಪೆಕ್ಸ್ ತೆಗ್ದು ಇಟ್ಕೊಂಡ್ಬಿಟ್ರು, ಕಣ್ಣೀರ್ ಒರ್ಸ್ಕೊಂತ ಇದ್ರು. ನನ್ಗೆ ಅಂದ್ರೆ ಆ ನಾ ಹೇಳೋದೇನಂತಂದ್ರೆ ಹೆಣ್ಮಕ್ಳುಗಳು ಈಸಿಯಾಗಿ ಕಣ್ಣೀರ್ ಹಾಕ್ಬಿಡ್ತಾರೆ, ಅದೇ ಗಂಡ್ಮಕ್ಳುಗಳು ಅಷ್ಟ್ ಈಸಿಯಾಗಿ ಕಣ್ಣೀರ್ ಹಾಕಲ್ಲ. ಅವ್ರ ಏನೇ ಇದ್ರು ಅವ್ರ ಎಮೋಷನ್ಸ್ ನ ತಡೆದಿಟ್ಕೋತಾರೆ. ಅಂತದ್ರಲ್ಲಿ ಸರ್ ಇವತ್ ಕಣ್ಣೀರ್ ಹಾಕಿದ್ದಾರೆ ಅಂತಂದ್ರೆ ಎಸ್, ನಮ್ ಸಿನಿಮಾ ಅವ್ರಿಗೆ ಇಂಪ್ಯಾಕ್ಟ್ ಮಾಡಿದೆ ಅಂತ ಅರ್ಥ. ಆ, ಹಾಗಾಗಿ ಆ, ಇದ್ರ ಹಿಂದೆ ಇರೋ ಡೈರೆಕ್ಟರ್ಗೆ ಎಲ್ಲ ಕ್ರೆಡಿಟ್ಸ್ ಹೋಗ್ಬೇಕು. ಅಂದ್ರೆ ಇಡೀ ಟೀಮ್ ಇಡೀ ಟೀಮ್ಗೆ ಈ ಕ್ರೆಡಿಟ್ಸ್ ಹೋಗ್ಬೇಕು. ನಮ್ಮ ಹೊಸ ಪರಿಚಯ ಯುಕ್ತ ಅವರು. ಸೊ ಅಂದ್ರೆ ಈ ಸಿನಿಮಾಗ ಅವ್ರ ಹೊಸ ಪರಿಚಯ, ಇದನ್ ಬಿಟ್ಟು ಅವ್ರು ಸುಮಾರು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಸೊ ಇವರು ಕೂಡ ಸ್ಕ್ರೀನ್ ಅಲ್ಲಿ ಸಕ್ಕದಾಗಿ ಕಾಣಿಸಿದ್ದಾರೆ. ನಮ್ಮಿಬ್ರದ್ದು ಕಾಂಟ್ರಾಸ್ಟ್ ವರ್ಷನ್ ಇದೆ, ಸಕ್ಕದಾಗಿ ಕಾಣ್ತಾ ಇದಾರೆ. ಅಂಡ್ ಹೀರೋ ಮೊದಲನೇ ಸಿನಿಮಾ ಆದ್ರೂನು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವ್ರ ಪಾತ್ರನ ಅವ್ರು ನಿರ್ವಹಿಸಿದ್ದಾರೆ. ಇಡೀ ಸಿನಿಮಾ ಅವ್ರ ಮೇಲೆ ಟ್ರಾವೆಲ್ ಆಗುತ್ತೆ. ಈ ಅಂದ್ರೆ ಈ ಇಡೀ ತಂಡನೇ ಒಂದು ಹೊಸ ತಂಡ. ಈ ಹೊಸ ತಂಡದ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ ಸಪೋರ್ಟ್ ಏನಿದೆ ಅಂತ ಇವತ್ ಫಸ್ಟ್ ಡೇ ಫಸ್ಟ್ ಶೋ ನನಗೆ ಕಾಣಿಸಿದೆ. ಇನ್ನೂ ಹೆಚ್ಚಿನ ಸಪೋರ್ಟ್ ನಿಮ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. Thank you, thank you so much.
Thank you.
ಬೇಕು ನನಗೆ ನನ್ನ ಸಿನಿಮಾ ಅಂದ್ರೆ ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ. ನೀವ್ ಹೇಳ್ಬೇಕು ಹೇಗ್ ಅನ್ಸ್ತು?
ಚೆನ್ನಾಗಿತ್ತಲ್ಲ. ಸೊ ನೀವು ಯಾರ್ಯಾರು ಸಿಂಗರ್ ಇದ್ದೀರಾ, ಹೆಣ್ಣು ಹುಡುಕ್ತಾ ಇದ್ದೀರಾ? ಸೊ ಹೌದು, ಖಂಡಿತ Middle Class Ramayana ನಮ್ ಸಿನಿಮಾ ಅವಾಗಿಂದ ಪ್ರಮೋಷನ್ ಮಾಡ್ತಾ ಮಾಡ್ತಾ ಏನ್ ರಾಮಾಯಣ ಇದೆ, ಏನ್ ರಾಮಾಯಣ ಅಂತ ಫೈನಲಿ ನೋಡ್ಬಿಟ್ಟಿದ್ದೀರಾ, ಯಾವ ತರ ರಾಮಾಯಣ ಏನ್ ನಡೀತಾ ಅಂತ. ಸೊ ದಯವಿಟ್ಟು ನಿಮ್ ಫ್ರೆಂಡ್ಸ್, ನಿಮ್ ಫ್ಯಾಮಿಲಿ, ನಿಮ್ ಸ್ನೇಹಿತರೆ ಯಾರ್ಯಾರಿದ್ದಾರೆ ಎಲ್ಲರೂ ರೆಫರ್ ಮಾಡಿ. ನಿಮ್ ರೆಫರ್ ಇಂದ, ನಿಮ್ ಸಪೋರ್ಟ್ ಇಂದ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾರಿ ಹರಿಸಿ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಮಿಡಲ್ ಕ್ಲಾಸ್ ನಮ್ಮ ಮನೆ ರಾಮಾಯಣ ಸ್ವಲ್ಪ ಎಲ್ಲ ಕಡೆ ಪ್ರಚಾರ ಆಗ್ಲಿ ಅಂತ ಕೇಳ್ಕೊಂತೀನಿ. So yes.
Thank you sir. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ದು ಮೂವಿ?
ಅದೇ ಮೇಡಮ್ ಹೇಳ್ದಂಗೆ ರಿವ್ಯೂ ನೀವು ಕೊಡ್ಬೇಕು. ಆಕ್ಚುಲಿ ನಮ್ಗೇನು ಚೆನ್ನಾಗಿದೆ ಅನಿಸ್ತಾ ಇದೆ. ಈಗ Middle Class Ramayana ಸಿನಿಮಾದ ಆ ಹೀರೋ ಬಂದ್ಬಿಟ್ಟು ಈ ಮಿಡಲ್ ಕ್ಲಾಸ್ ಜನನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು ಆಕ್ಚುಲಿ. ಈಗ ಏನಂದ್ರೆ, ಈಗ ಎಲ್ಲಾರ ಮನೇಲಿ ನಡೆಯೋ ಸ್ಟೋರಿನೇ ಈ Middle Class Ramayana. ಈಗ ಮನೆ ಮನೇಲಿ ಒಂದೊಂದು ರಾಮಾಯಣ ನಡೀತಾ ಇದೆ. ಇದು ಒಂಥರ ಡಿಫ್ರೆಂಟ್ ರಾಮಾಯಣ. ಒಂದು ಕಾಮಿಡಿ ರೀತಿಯಲ್ಲಿ ತಗೊಂಡೋಗಿ ಸ್ವಲ್ಪ ನಗಿಸ್ತೀವಿ, ಲಾಸ್ಟ್ ಅಲ್ಲೂ ಅಳಿಸ್ತೀವಿ. ಆ, ಜನ ತುಂಬಾ ಇಷ್ಟಪಟ್ಟಿದ್ದಾರೆ. ಏನಂದ್ರೆ ಈಗ ಸ್ವಲ್ಪ ಇನ್ನೂ ಪಬ್ಲಿಸಿಟಿ ಆಗ್ಬೇಕು ಅನ್ನೋದು ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಆ, ನಿಮ್ ಸಪೋರ್ಟ್ ನಮ್ಗೆ ಬೇಕೇ ಬೇಕು. Keep supporting Middle Class Ramayana.
Thanks.
Thank you, thank you.
Thank you, thank you so much. Thank you ಬಂದಿದ್ದಕ್ಕೆ. Thank you so much.
Thank you.